ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಮಹತ್ವವಾದ ವಿಷಯ, ಯಾಕಂದರೆ ನಾಳೆ ಅಭ್ಯರ್ಥಿಗಳ ಭವಿಷ್ಯದ ನಿರ್ಣಯ, ನಾಳೆ ಫಲಿತಾಂಶ 9ನೇ ತಾರೀಕು ಬೆಳಗಿನ ಜಾವದಿಂದ 12 ಗಂಟೆ ಒಳಗೆ ರಿಸಲ್ಟ್ ಹೊರಬೀಳುತ್ತೆ. ಯಾರಾಗ್ತಾರೆ ಶಾಸಕರು, 15 ಕ್ಷೇತ್ರದಲ್ಲಿ ಯಾರು ಬಹುಮತ ಸಾಧನೆ ಮಾಡ್ತಾರೆ, ಸರ್ಕಾರ ಉಳಿಯುತ್ತೋ ಬೀಳುತ್ತೋ ಗಂಭೀರವಾದ ಪ್ರಶ್ನೆ. ಗೆದ್ದರೆ ಸರ್ಕಾರ ಉಳಿಯುತ್ತೆ, ಸೋತ್ರೆ ಸರ್ಕಾರ ಬೀಳುತ್ತೆ. ಯಾವ್ಯಾವ ತಿರುವುಗಳು ಪಡೆಯುತ್ತವೆ? ಪ್ರಜಾಪ್ರಭುತ್ವದ ಅಂಗವಾದ ಪರಮ ಅಸ್ತ್ರವಾದ ನೀವು ಮತವನ್ನು ಚಲಾಯಿಸಿದಿರಾ? ವೀಕ್ಷಕರೇ, ನಿಮಗೊಂದು ವಿನಂತಿ ಮುಖಾಂತರ ನಾನೇನು ಹೇಳ ಬಯಸುತ್ತೇನೆಂದರೆ, ಇವತ್ತು ನೀವು ನಿಮ್ಮ ಹಕ್ಕನ್ನು ಚಲಾಯಿಸಿದಿರ, ಯಾವುದೇ ಪಕ್ಷಕ್ಕೆ ಹಕ್ಕನ್ನು ಚಲಾಯಿಸಿದಿರ, ನೀವು ಆ ಹಕ್ಕನ್ನು ಚಲಾಯಿಸಿದ ವ್ಯಕ್ತಿ ಆರಿಸಿ ಬಂದ ತಕ್ಷಣ ಅವನಿಗೆ ತಕ್ಷಣ ನೀವು ಯಾವುದೇ ಮುನ್ಸೂಚನೆ ಇಲ್ಲದೆ, ಯಾವುದೇ ಭೇದ ಭಾವವಿಲ್ಲದೆ ಅವನಿಗೆ ಆರಿಸಿ ಬಂದ ತಕ್ಷಣ ಪ್ರತಿಯೊಂದು ಅವನಿಗೆ ಕೆಲಸಗಳನ್ನು ತೆಗೆದುಕೊಳ್ಳಲಿಕ್ಕೆ ನೀವು ಒತ್ತಡ ಮಾಡಿ, ಪ್ರಭಾವ ಹೇರಿ ಪ್ರತಿಯೊಂದು ಕೆಲಸಕ್ಕೆ ಅವನ ಮೇಲೆ ತಕ್ಷಣ ನೀವು ಯಾವುದೇ ಒಂದು ಒಳ್ಳೆ ಅಭಿಯಾನ ಪ್ರಾರಂಭ ಮಾಡಿ, ಒಂದು ಪತ್ರ ಬರೆಯಿರಿ, ಪದೇ ಪದೇ ಪತ್ರ ಬರೆಯಿರಿ. ಆ ಪತ್ರ ಹೇಗೆ ಬರೆಯಬೇಕು, ಯಾವ ವಿಧಾನದಿಂದ ಬರೆಯಬೇಕು, ಅದನ್ನು ನಾವು ಸವಿಸ್ತಾರವಾಗಿ ನಮ್ಮ ಕಚೇರಿಗೆ ಬನ್ನಿ, ನಾವು ಒಂದು ಅದಕ್ಕೆ ಅಭಿಯಾನ ಪ್ರಾರಂಭ ಮಾಡೋರಿದ್ದಾವೆ. ಯಾಕೆಂದರೆ ನಮ್ಮ Gokak ಮತಕ್ಷೇತ್ರ ಬಹಳ ಅಭಿವೃದ್ಧಿಯಲ್ಲಿ ಹಿಂದಿದೆ, ಬಹಳ ಅಭಿವೃದ್ಧಿ ಆಗಬೇಕು. ನಮ್ಮ ಕೆಲವು ಕ್ಷೇತ್ರಗಳಲ್ಲಿ ನೋಡಿ, ದಕ್ಷಿಣ Karnataka ದವರು ತಮ್ಮ ಲುಂಗಿಯನ್ನು ಸುತ್ತಿಕೊಂಡು ಹೋಗಿ ನಮಗೆ ಮೆಡಿಕಲ್ ಕಾಲೇಜ್ ಬೇಕು, ಇಂಜಿನಿಯರಿಂಗ್ ಕಾಲೇಜ್ ಬೇಕು, BBA ಬೇಕು, MBA ಬೇಕು, ಟೆಕ್ನಾಲಜಿ ಕಾಲೇಜ್ಗಳು ಬೇಕು, IT BT ಬೇಕು, ಎಲ್ಲದರಲ್ಲಿಯೂ ತಂತ್ರಜ್ಞಾನ ಮುಂದುವರೆದು ಅನುದಾನವನ್ನು ತೆಗೆದುಕೊಂಡಂಥ ಪ್ರಮುಖವಾದ ವ್ಯಕ್ತಿಗಳಂದರೆ ದಕ್ಷಿಣ Karnataka ದವರು. ಅವರು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಕನಿಷ್ಠ ಇಲ್ಲ ಅಂದರೂ 5ರಿಂದ 6 ವರ್ಷ ಬೆಂಗಳೂರು ರಾಜಧಾನಿ ವಾಸ ಮಾಡಿದಂಥ ನಾನು ವ್ಯಕ್ತಿ. ನಾನು ಪ್ರತಿಯೊಂದು ಸಾರಿ ಮಂತ್ರಿಗಳ ಮನೆ ಹೋದಾಗ ದಕ್ಷಿಣ Karnataka ದ ಶಾಸಕರೇ ಬಹಳ ಬರ್ತಿದ್ರು, ಅನುದಾನ ತೆಗೆದುಕೊಳ್ಳಲಿಕ್ಕೆ ಬರ್ತಿದ್ರು, ಒತ್ತಡ ಮಾಡ್ತಿದ್ರು, ಪ್ರಭಾವ ಮಾಡ್ತಿದ್ರು. ಯಾವುದೇ ಪಕ್ಷ ಭೇದ, ರಾಜಕೀಯ ಭೇದವನ್ನೇ ಎಲ್ಲ ಮರೆತು ಅವರ ಹತ್ರ ನಿಂತು ಅನುದಾನವನ್ನು ಮಂಜೂರಾತಿ ಮಾಡ್ತಿದ್ರು. ಆ ಫೈಲನ್ನು FD ಹೋದ ತಕ್ಷಣ FDಯಲ್ಲಿ ನಿಂತು ಅದಕ್ಕೆ ಅನುದಾನವನ್ನು ಮಂಜೂರಾತಿ ಮಾಡ್ಕೊಂಡ್ ಬರ್ತಿದ್ರು. ವೀಕ್ಷಕರೇ, ನೀವು ಸಹಿತ ಪ್ರತಿಯೊಂದು ಶಾಸಕನಿಗೆ ನಿಮಗೆ ಹಕ್ಕಿದೆ, ನಮಗೆ ಇದು ಮೂಲಭೂತ ಸೌಲಭ್ಯ ಆಗಲೇಬೇಕು. ಯಾಕಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವಂಚಿತವಾಗಿ ನಮ್ಮ Ghataprabha, ಮಲ್ಲಾಪುರ, PG, Dubdal, Sindhi ಇಂಥ ಒಂದು ಪ್ರಮುಖ ಆಸ್ಪತ್ರೆಗಳಾಗಬೇಕು ಎಂದರೆ ಶಾಸಕರು ಪ್ರಭಾವಿಗಳಾಗಿ ಆರಿಸಿ ಬರ್ತಾ ಇದ್ದಾರೆ. ಯಾವ ಶಾಸಕ ಬರ್ತಾನೆ, ನಮಗೆ ಮೊದಲು ಶಿಕ್ಷಣ ಮತ್ತು ಆರೋಗ್ಯದ ಭಾಗ್ಯವನ್ನು ಕಲ್ಪಿಸಿಕೊಡಿ ಅಂತ ಅವರಿಗೆ ನೀವು ಪದೇ ಪದೇ ಪತ್ರ ಬರೆಯಬೇಕು. ಯಾವುದೇ ಎದೆಗುಂದಬೇಡಿ, ಯಾರ ಮುಲಾಜೆಗೊಳಗಾಗಬೇಡಿ. ಏನು ನಾವು ಪತ್ರ ಬರೆದ್ರೆ ನಮ್ಗೆ ಕೇಳ್ತಾರಪ್ಪ ಅಂತ, ಹಕ್ಕು ನಿಮ್ಮದಿದೆ, ಬರೀಲೇಬೇಕು. ಆ ಬರೆಯಲಿಕ್ಕೆ ಪ್ರತಿ ವಿಧಾನವನ್ನು ತಯಾರು ಮಾಡಿಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. No.1 channel ಪ್ರಾರಂಭ ಆದಾಗಿನಿಂದ ನೀವೆಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದೀರಾ. ನೀವು ಬೆಂಬಲ ನಾನು ನಿಮಗೆ ಸದಾ ಸ್ವಾಗತ ಬಯಸುತ್ತೇನೆ. ಆ ಬೆಂಬಲದ ಪ್ರತಿಫಲವಾಗಿ ಯಾವ ಶಾಸಕನ ಹತ್ರ ಏನು ಕೆಲಸ ತೆಗೆದುಕೊಳ್ಬೇಕು, ರಾಜಧಾನಿ ವಿಧಾನಸೌಧದಲ್ಲಿ ಯಾವ ಕೆಲಸಗಳನ್ನ ನಾವು ಅಳವಡಿಸಿಕೊಳ್ಳ ಬರಬೇಕು, ಒಂದು ಸಮಿತಿ ಮಾಡ್ಕೊಳ್ಳಿ, ಒಂದು ನಿಯೋಗ ಮಾಡ್ಕೊಳ್ಳಿ, ಯುವಕರ ಪಡೆಯನ್ನು ಒಂದು ತಯಾರು ಮಾಡ್ಕೊಳ್ಳಿ. ಪ್ರತಿಯೊಂದು ಕೆಲಸಕ್ಕೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಒತ್ತು ಕೊಡಿ. ನಮ್ಮ ಹೆಣ್ಣು ಮಕ್ಕಳು ಶಿಕ್ಷಣದಲ್ಲಿ ಮಹಾಪುರದಲ್ಲಿ ಬರಬೇಕು, ನಮ್ಮ ಗಂಡು ಮಕ್ಕಳು ಉನ್ನತ ಸ್ಥಾನಕ್ಕೆ ಬರಬೇಕು. IAS IPS ಆದಂಥ ಉದಾಹರಣೆಗಳು DIG Pavati ಅವರನ್ನು ಬಿಟ್ಟರೆ ಮತ್ತೆ ಅಶೋಕ್ ದಳವಾಯಿ ಅವರನ್ನು ಬಿಟ್ಟರೆ ನಮ್ಮ Gokak ತಾಲೂಕದಲ್ಲಿ ಯಾರೂ ಮುಂದೆ ಬಂದಿಲ್ಲ. ಆ ಬರೋ ಹಾಗೆ ನೀವೆಲ್ಲರೂ ಚಿಂತಕರಿದ್ದೀರಾ, ಸಾಹಿತಿಗಳಿದ್ದೀರಾ, ಪತ್ರಿಕೋದ್ಯಮದಲ್ಲಿ ಅನುಭವ ಪಡೆದಿದ್ದೀರಾ, ಪ್ರತಿಭಾವಂತರಿದ್ದೀರಾ, ಪ್ರತಿಯೊಂದು ಓದಿದವರಿದ್ದೀರಾ, ಬಲ್ಲವರಿದ್ದೀರಾ, ವೈದ್ಯಕೀಯ ಲೋಕದಲ್ಲಿದ್ದೀರಾ, ವಕೀಲ ವೃತ್ತಿಯವರಿದ್ದೀರಾ, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು ಮುನ್ನಡೆ ಸಾಧಿಸಿದಿರಿ ವೀಕ್ಷಕರೇ. ಆದರೆ ನಮ್ಮ ಎಂಥ ಶಾಸಕ ಬೇಕು ನಮಗೆ ಅನ್ನೋ ನಿರ್ಣಯವನ್ನು ನೀವು ಕೊಟ್ಟಿದ್ದೀರಾ. ಆ ಯಾವ ಶಾಸಕ ಆರಿಸಿ ಬರ್ತಾನೆ, ಆ ಶಾಸಕನಿಗೆ ನಾವು ಪ್ರತಿಯೊಂದು ಪ್ರಶ್ನೆಗಳ ಸುರಿಮಳೆಯೊಂದಿಗೆ ಅಭಿವೃದ್ಧಿ ಪಥದತ್ತ ಹೋಗೋಣ. ವೈಮನಸ್ಸು ಬಿಟ್ಟುಬಿಡೋಣ ವೀಕ್ಷಕರೇ. ನಮಗೆ ವೈಮನಸ್ಸಿಂದ ನಾವು ಯಾವ ಸಾಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದು ಇರೋ ಹೊತ್ತಿನಲ್ಲಿ ನಮ್ಮ ಜೀವ ಇರೋವರೆಗೆ ನಾವು ಏನಾದರೂ ಒಂದು ಅದ್ಭುತ ಕೊಡುಗೆಯನ್ನು ನಮ್ಮ ಹುಟ್ಟಿದ ಗ್ರಾಮಕ್ಕೆ, ಹುಟ್ಟಿದ ತಾಲೂಕಕ್ಕೆ, ಹುಟ್ಟಿದ ಜಿಲ್ಲೆಗೆ, ಹುಟ್ಟಿದ ರಾಜ್ಯಕ್ಕೆ, ಹುಟ್ಟಿದ ಭಾರತ ದೇಶಕ್ಕೆ ಒಂದು ಅದ್ಭುತ ಕೊಡುಗೆ ಕೊಡುವಂಥ ಒಂದು ನಿರ್ಮಾಣ ಮಾಡೋಣ ವೀಕ್ಷಕರೇ. ನಾವೆಲ್ಲರೂ ಈ ಅಭಿಮಾನಕ್ಕೆ ನೀವೆಲ್ಲರೂ ನನ್ನ ಜೊತೆ ಸಾಥ್ ಕೊಟ್ಟರೆ ನಾನು ಮುನ್ನುಗ್ತೀನಿ. ನಿಮ್ಮ ಬೆಂಬಲ ಸದಾ ನನ್ನ ಜೊತೆ ಇರಲಿ. ಯಾಕಂದರೆ ಇನ್ನು ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ದಕ್ಷಿಣ Karnataka ದವರು ಯಾವ್ಯಾವ ರೀತಿಯ ಕಾರ್ಯೋಪಾಯಗಳನ್ನ ಪಡೆದುಕೊಂಡು ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡಿದ್ದಾರೆ. ನಮ್ಮ ಕೆಲವು ಮಕ್ಕಳಿಗೆ ಇವತ್ತು ಹೋಗಲಿಕ್ಕೆ ಸೇತುವೆ ವ್ಯವಸ್ಥೆ ಇಲ್ಲ, ನೀರಲ್ಲಿ ಮಳೆಯಲ್ಲಿ ತೋರಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. kannada ಶಾಲೆಗಳು ಸೋರಿ ಸೋರಿ ಹಾಳಾಗ್ತಾ ಇದ್ದಾವೆ. ಯಾಕಂದರೆ ಖಾಸಗಿ ಶಾಲೆಗಳ ಪೈಪೋಟಿಯಿಂದ ನಮ್ಮ Karnataka ರಾಜ್ಯ ಸರ್ಕಾರದ ಶಾಲೆಗಳು ಅಧೋಗತಿಗೆ ಇಳಿದಿವೆ. ಕಡಿಮೆ ವೇತನದಲ್ಲಿ ಅಲ್ಲಿ ಖಾಸಗಿ ಶಾಲೆಗಳಲ್ಲಿ ಶಿಕ್ಷಕರು ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಇಲ್ಲಿ ದುಪ್ಪಟ್ಟು ವೇತನ ಪಡೆದು ಸರ್ಕಾರಿ ಶಾಲೆಯ ಶಿಕ್ಷಕರು ಯಾವ ರೀತಿಯ ಶಿಕ್ಷಣ ಕಲಿಸ್ತಾ ಇದ್ದಾರೆ, ನಮ್ಮ ಮಕ್ಕಳಿಗೆ ಯಾವ ರೀತಿಯ ಅವರು ಅದ್ಭುತ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಪರಿಶೀಲನೆ ಮಾಡುವ ಹಕ್ಕು ಪಾಲಕರದಿದೆ, ನಮ್ಮದಿದೆ, ನಿಮ್ಮದಿದೆ. ನಾವೆಲ್ಲರೂ ಕೂಡಿ ಇದೊಂದು ಒಳ್ಳೆಯ ಅಭಿಯಾನ ಪ್ರಾರಂಭ ಮಾಡೋಣ. ನಾಳೆ ಭವಿಷ್ಯ ನಿರ್ಣಯ ಆಗೋದು Gokak ತಾಲೂಕಿನ ಒಂದು ಅದ್ಭುತ ಒಂದು ಕಾರ್ಯಯೋಜನೆಯ ರೂಪ ನಾಳೆ ಸೋಮವಾರ ಪ್ರಾರಂಭವಾಗುವುದು. 12 ಗಂಟೆ ಒಳಗೆ ಯಾರು ನಮ್ಮ ಶಾಸಕ ಅನ್ನೋದು ನಿರ್ಣಯ ಕ್ಲಿಯರ್ ಪಿಕ್ಚರ್ ಬರುತ್ತೆ ವೀಕ್ಷಕರೇ. ಅದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲರೂ ಕೂಡಿ ಒಂದು ಒಳ್ಳೆಯ ಅಭಿಯಾನ ಪ್ರಾರಂಭ ಮಾಡೋಣ. ನಮ್ಮ No.1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂಥ ಬಟನ್ಗೆ ಆನ್ ಮಾಡಿ. ಈ ಚಾನಲ್ ನಿಮ್ಮೆಲ್ಲರ ಸಹಕಾರದಿಂದ ಚುನಾವಣೆಯಲ್ಲಿ ಎಷ್ಟೊಂದು ಕ್ರಿಯೆ ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದೀರಾ, ಎಷ್ಟೊಂದು ಬೆಂಬಲಿಸಿದ್ದೀರಾ, ಎಷ್ಟೊಂದು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಚಾನಲ್ ಇನ್ನೂ ವಿಸ್ತಾರವಾಗಿ ಬೆಳೆಯಲಿಕ್ಕೆ ನೀವೆಲ್ಲರೂ ಕಾರಣೀಭೂತರಾಗ್ತೀರಾ. ಕೆಲವರು ನನಗೆ ಒಂದು ವಿಶೇಷ ಸುದ್ದಿಯ ಮುಖಾಂತರ ಸಂತಸದ ಸುದ್ದಿ ಹಂಚಿಕೊಂಡಿದ್ದಾರೆ. ಬೆಳಗಾಂದಲ್ಲಿ ಒಂದು ಸ್ಟುಡಿಯೋ ಮಾಡಿ ಸರ್, ನಮ್ಮ ಬೆಂಗಳೂರದಲ್ಲಿಯೂ ನನ್ನ ಸ್ನೇಹಿತರಿದ್ದಾರೆ, ಅವರು ಒಂದು ಸ್ಟುಡಿಯೋ ಮಾಡ್ತೀವಿ, ಅಲ್ಲಿಯೂ ಬಂದು ಸರ್ ಸುದ್ದಿ ಬಿತ್ತಾರ ಮಾಡೋಣ. ಇದೊಂದು ವಿಶಾಲವಾಗಿ ಬೆಳೆಯಲಿಕ್ಕೆ ನೀವೆಲ್ಲರೂ ಕಾರಣೀಭೂತರಾಗಬೇಕು. ನಾನು ಚಿಕ್ಕ ಚಾನಲ್ದಿಂದ ಒಂದು ಚಿಕ್ಕ ಅಭಿಯಾನ ಪ್ರಾರಂಭ ಮಾಡಿದ್ದೀನಿ. ಈ ಅಭಿಯಾನದಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ಭಾವನೆ ನನ್ನದು. ಅದಕ್ಕೆ ಕೈ ಜೋಡಿಸೋರು ನೀವು. ನಿಮ್ಮ ಕೈ ಮುಗಿದು ಕೇಳುತ್ತೇನೆ, ನನ್ನ ನಂಬರ್ 1 ಚಾನಲ್ಗೆ ಬೆಂಬಲಿಸಿ. ನಿಮ್ಮ ಸಹಾಯ ಸಹಕಾರದಿಂದ ನಾನು ಮುನ್ನುಗ್ತೇನೆ. ಹಿಂದೆ ಇವತ್ತು ಈ ಮಹತ್ವವಾದ ಒಂದು ಕೆಲವು ನನ್ನ ಹೃದಯ ಅಂತರಾತ್ಮದ ಕೆಲವು ವಿಷಯಗಳನ್ನ ಹೇಳಿದ್ದೇನೆ. ಮತ್ತೆ ನಾಳೆ ಭಯಂಕರ ಫಲಿತಾಂಶದ ಅದ್ಭುತ ಸುದ್ದಿಯೊಂದಿಗೆ ಬರುತ್ತೇನೆ. ಆಮೇಲೆ ಮತ್ತೊಂದು ವಿನಂತಿ ವೀಕ್ಷಕರೇ, ಯಾರು ನಿಮ್ಮ ಅಭ್ಯರ್ಥಿಗಳಿಗೆ ನೀವು ಶುಭ ಕೋರೋರಿದ್ದೀರಾ, ನಾಳೆ ಯಾರು ಶಾಸಕರಾಗ್ತಾರೆ, ಆ ಶುಭ ಕೋರುವವರ ಶಾಸಕರ ಪರವಾಗಿ ನೀವು ಒಂದು ಜಾಹೀರಾತು ಕೊಡೋರಿದ್ರೆ ನೀವು ತಕ್ಷಣ ನಮ್ಮ ಕಚೇರಿಗೆ ಬಂದು ಜಾಹೀರಾತನ್ನು ಕೊಡಿ. ನಾವು 1 ನಿಮಿಷ 30 ಸೆಕೆಂಡು, 30 ಸೆಕೆಂಡು, 60 ಸೆಕೆಂಡು ಒಂದು ಜಾಹೀರಾತು ರೂಪದಲ್ಲಿ ಪಡೆಯವರಿದ್ದೀವಿ. ಅತಿ ಕಡಿಮೆ ದರದಲ್ಲಿ ನಾವು ಅದನ್ನು ಬಿತ್ತರಿಸ್ತಾ ಇದ್ದೀವಿ. ಆ ಜನ ನಮ್ಮ ಕನಿಷ್ಠ 8 ಲಕ್ಷ ವೀಕ್ಷಕರು ನೋಡ್ತಾ ಇದ್ದಾರೆ. ನಾವು ಬಹಳ ಮುನ್ನುಗ್ತಾ ಇದ್ದೀವಿ. ಕೆಲವೇ ಕ್ಷಣಗಳಲ್ಲಿ ನಾವು ಬಹಳ ಮುಂದು ಫಾಸ್ಟಾಗಿ ಬಂದಿದ್ದೀವಿ ಈ ಚಾನಲ್ ಮುಖಾಂತರ. ನೀವು ದಯವಿಟ್ಟು ನಮ್ಮ ಜೊತೆ ಸಹಕಾರ ಮಾಡಿ, ಜಾಹೀರಾತಿಗಾಗಿ ಸಂಪರ್ಕಿಸ್ರಿ. ನಮ್ಮ ವ್ಯಾಟ್ಸಪ್ ನಂಬರು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ನಿಮ್ಮ ಸಹಕಾರ ಸದಾ ನಮಗೆ ಇರಲಿ ಅಂತ ಕೈ ಮುಗಿದು ಕೇಳಿಕೊಳ್ತಾನೆ. ಇನ್ನು ನಮ್ಮ ನಂಬರ್ 1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಚಾನಲಲ್ಲಿ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ ವೀಕ್ಷಕರೇ.